ಹಾಯ್ ಫ್ರೆಂಡ್ಸ್, ನಮಸ್ತೆ. ಸೊ ಎಲ್ರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಬೇಗ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ನಮ್ಮ ಚಾನಲ್ನಿಂದ ಬರ್ತಾ ಹೋಗುತ್ತೆ. ಟ್ರೂ ಇನ್ಫಾರ್ಮೇಷನ್ ಆಗಿರುತ್ತೆ, ಯಾವುದೇ ರೀತಿ ಫೇಕ್ ಇನ್ಫಾರ್ಮೇಷನ್ ಆಗಿರಲ್ಲ ಅಂತ ಹೇಳ್ತಾ ನಮ್ಮ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಸೊ ಸಬ್ಸ್ಕ್ರೈಬ್ ಆಗಿ. ಸೊ ಮಹಿಳೆಯರಿಗೆ ಸರ್ಕಾರದಿಂದ ಉಚಿತ ಗ್ಯಾಸ್ ಸ್ಟವ್ ಮತ್ತು ಸಿಲಿಂಡರ್ನ ಕೊಡ್ತಾ ಇದ್ದಾರೆ. ಹೌದು, ಕೇಂದ್ರ ಸರ್ಕಾರದ ದೇಶದ ಮಹಿಳೆಯರು ಆರೋಗ್ಯವಾಗಿರಲಿ ಎಂಬ ಉದ್ದೇಶದಿಂದ ಅರೆ ಮಹಿಳೆಯರಿಗೆ ಏನು ಮಾಡ್ತಿರ್ತಾರೆ ಅಂದರೆ, ಕೇಂದ್ರ ಸರ್ಕಾರದ ಉಜ್ವಲ ಯೋಜನೆ ಅಡಿಯಲ್ಲಿ ಉಚಿತ ಗ್ಯಾಸ್ ಸ್ಟವ್ ಮತ್ತು ಸಿಲಿಂಡರ್ ನೀಡಲು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಿದೆ. ಕೇಂದ್ರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯ 2016ರಲ್ಲಿ ಆರ್ಥಿಕವಾಗಿ ಹಿಂದುಳಿದ ವರ್ಗದ ಮಹಿಳೆಯರೇನಿದ್ದರು ಅವರಿಗೆ ಶುದ್ಧ ಅಡುಗೆ ಇಂಧನವನ್ನು ಒದಗಿಸುವ ಉದ್ದೇಶದಿಂದ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯನ್ನು ಜಾರಿಗೆ ಮಾಡಿದರು. ಈಗ ಅರ್ಜಿ ಸಲ್ಲಿಸುವ ಮಹಿಳೆಯರಿಗೆ 18 ವರ್ಷ ತುಂಬಿದ್ದು BPL card ಮತ್ತು BPL ಕಾರ್ಡ್ನ ಹೊಂದಿರಬೇಕು. ಹಿಂದುಳಿದ ವರ್ಗದ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಬುಡಕಟ್ಟು ವರ್ಗಕ್ಕೆ ಸೇರಿದವರಾಗಿರಬೇಕು. ಓಕೆ, ಪ್ರಮುಖವಾಗಿ ಈ ಮೊದಲೇ ಗ್ಯಾಸ್ ಸಿಲಿಂಡರ್ ಹೊಂದಿರಬಾರ್ದು. ಓಕೆ, ಅವರಿಗೆ ಗ್ಯಾಸ್ ಸಿಲಿಂಡರ್ ಅವ್ರ ಹೆಸರಲ್ಲಿ ತೊಗೊಂಡಿರಬಾರ್ದು. ಯಾರು ಉಜ್ವಲ ಗ್ಯಾಸ್ಗೆ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ತಾರೋ ಅವ್ರು ಏನು ಮಾಡಬಾರ್ದು, ಅರ್ಜಿ ಸಲ್ಲಿಕೆಗೆ ಅವ್ರ ಹೆಸರಲ್ಲಿ ಗ್ಯಾಸ್ ಇರಬಾರ್ದು. ಅರ್ಜಿದಾರರ ಬ್ಯಾಂಕ್ ಖಾತೆ ಪುಸ್ತಕ, ಫೋಟೋ, ಪಡಿತರ ಚೀಟಿ, ಆಧಾರ್ ಕಾರ್ಡ್. ಅರ್ಹರು ಈ ಯೋಜನೆಯ ಲಾಭ ಪಡೆಯಲು ನಿಮ್ಮ ಹತ್ತಿರದ ಗ್ಯಾಸ್ ಏಜೆನ್ಸಿಗೆ ಭೇಟಿ ನೀಡಿ ಅಗತ್ಯ ಮಾಹಿತಿ ದಾಖಲೆಗಳನ್ನು ಸಲ್ಲಿಸಿ. ಅರ್ಜಿ ಸಲ್ಲಿಸುವಾಗ ನೀವು ಸ್ವತಃ ನಿಮ್ಮದೇ ಮೊಬೈಲ್ನಲ್ಲಿಯೇ ಕೆಳಗಿನ ಜಾಲತಾಣಕ್ಕೆ ಭೇಟಿ ನೀಡಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ, ಓಕೆನಾ? ಸೊ ಇದಿಷ್ಟು ಕೂಡ ಇವತ್ತಿನ ಮಾಹಿತಿ. ಸೊ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿಲ್ವೋ, ಸೊ ನಿಮ್ಮ ಮೊಬೈಲಲ್ಲೂ ಕೂಡ ನೀವು ಅರ್ಜಿ ಸಲ್ಲಿಸ್ಬೋದು. ಯಾವ ರೀತಿ? HTTPS ಅಂತ ಹೊಡೆದು PMUY GOV in KN Ujjwala gas ಅಂತ ಹೊಡೆದ್ರೆ ನಿಮ್ಗೆ ಏನಾಗುತ್ತೆ, ಅರ್ಜಿಯನ್ನು ನೀವು ಅಲ್ಲೇ ಹೋಗಿ ಸಲ್ಲಿಸ್ಬೋದು. ಓಕೆ, ಯಾರೆಲ್ಲ ಉಜ್ವಲ ಗ್ಯಾಸ್ ನಿಮ್ಮಲ್ಲಿ ಒಟ್ಟು ಏನಂದರೆ ಇದು ನಿಮ್ಮ ಹೆಸರಲ್ಲಿ ಇರಬಾರ್ದಪ್ಪ, ಓಕೆನಾ? ನೀವು ಆಲ್ರೆಡಿ ತೊಗೊಂಡಿದ್ದೀರಾ ಅಂದರೆ ಅದು ಬರಲ್ಲ. ನಿಮ್ಮ ಹೆಸರಲ್ಲಿ ಫಸ್ಟ್ ಟೈಮ್ ತೊಗೊತಿದ್ದೀರಾ ಅಂದರೆ ಉಜ್ವಲ ಗ್ಯಾಸು ಬಂದೇ ಬರುತ್ತೆ. ಓಕೆ, ಆದಷ್ಟು ಬೇಗ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಾಂದರೆ ನಾವೆಲ್ಲ ಮುಗೀತು, ಓಕೆ, ಒಂದು 10 ಜನನ ಅಷ್ಟೇ ಹೇಳಿದರು, ಹಾಗಾಗಿ ಆ 10 ಮೆಂಬರ್ಸ್ನ ಅಷ್ಟೇ ತೊಗೊಂಡಿದ್ದೀವಿ. ಸೊ ಹಾಗಾಗಿ ಮತ್ತೆ ಹಾಕಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಆದಷ್ಟು ಬೇಗ ನಿಮ್ಮ ಹತ್ರ ನಿಯರ್ ಇರ್ತಕ್ಕಂತಹ, ಸೊ ನಿಮ್ಮ ಹತ್ತಿರದ ಗ್ಯಾಸ್ ಏಜೆನ್ಸಿಗೆ ನೀವು ಹೋಗಿ ಏನು ಮಾಡಬೇಕಂದ್ರೆ ಅಲ್ಲೇ ಹೋಗಿ ಅರ್ಜಿನ ಸಲ್ಲಿಸಿ, ಅವರೇ ಸಲ್ಲಿಸ್ತಾರೆ. ಓಕೆ, ಅವ್ರು ಗ್ಯಾಸ್ ಏಜೆನ್ಸಿಗೆ ಹೋಗಿ ನೀವು ಅರ್ಜಿನ ಸಲ್ಲಿಸೋದ್ರಿಂದ ನಿಮ್ಮ ಗ್ಯಾಸು ಏನಾಗುತ್ತೆ, ವಿತಿನ್ 10 ಡೇಸಲ್ಲಿ, ವಿತಿನ್ 1 ಮಂತಲ್ಲಿ ಗ್ಯಾಸ್ ಸ್ಟವ್ವು ಮತ್ತು ಸಿಲಿಂಡರ್ ಉಚಿತವಾಗಿ ದೊರೆಯುತ್ತೆ. ಆಮೇಲೆ ನೀವು ಗ್ಯಾಸ್ ತೊಗೊಂಡೋಗು ಕೂಡ ನಿಮಗೆ ಹಾಫ್ ಅಮೌಂಟ್ ಆಗುತ್ತೆ. ಓಕೆ, ಸಿಲಿಂಡರ್ದು ಹಾಫ್ ಅಮೌಂಟ್ ಆಗುತ್ತೆ. ಆದಷ್ಟು ಬೇಗ ನಿಮ್ಮ ಹತ್ತಿರದ ಗ್ಯಾಸ್ ಏಜೆನ್ಸಿಗೆ ಹೋಗಿ ಇದು ಮಾಡಿ. ಇಲ್ಲಾಂದರೆ ಕಂಪ್ಯೂಟರ್ ಸೆಂಟ್ರಲ್ಲೂ ಕೂಡ ನೀವೇನು ಮಾಡ್ಬೋದು ಅಂದರೆ ಗ್ಯಾಸ್ ಉಜ್ವಲ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳ್ತಾ, ಸೊ ಆದಷ್ಟು ಬೇಗ ಈ ಸದುಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching. Bye.